Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನನ್ನ ಹಿಂಭಾಗದಲ್ಲಿ ಏನು ತಾವು ನೋಡ್ತಾ ಇದ್ದೀರಿ, ಇತಿಹಾಸ ಪ್ರಸಿದ್ಧವಾದಂಥ ಈ ಒಂದು ಕಟ್ಟಡ ಆ ಇತಿಹಾಸ ಪುಟವನ್ನು ಸೇರಲಿದೆ.
ವಿರಾಜಪೇಟೆ ಕ್ಷೇತ್ರದ ಶಾಸಕರು ಈಗಾಗಲೇ ಎರಡು ಸಾವಿರದ ಇಪ್ಪತ್ನಾಲ್ಕು ನಾಲ್ಕು ಹನ್ನೆರಡು ಒಂಬತ್ತರಂದು ಈಗಾಗಲೇ ಒಂದು ಪತ್ರವನ್ನು ಬರೀತಾರೆ ಸರ್ಕಾರಕ್ಕೆ.
ಸರ್ಕಾರಕ್ಕೆ
ಮತ್ತು ನಮಗೀಗ ಬಂದಂಥ ಶಾಸಕರು ಯಾವ ಮುತುವರ್ಜಿ ವಹಿಸಿ ಮಾಡಿದ್ರು ಅಂತ ಯಾಕೆಂತಾರೆ ಅವ್ರಿಗೆ ಅವ್ರಿಗೆ ಮತ್ತೊಂದು ಆಸೆ ಏನು ಅಂತಂದರೆ, ಅವರು ಈ ಪಕ್ಕದಲ್ಲೇ ಅವ್ರ ಮನೆ, ಪಕ್ಕದಲ್ಲೇ ಅವ್ರ ಮನೆ, ಅವರು ಇಲ್ಲಿ ಅವರ ಆಟವನ್ನು, ಅವರು ಇಲ್ಲಿ ಓಡಾಟವನ್ನು, ಆ ಆ ಜಾಗನ ಅವ್ರು ಬಂದಾಗೆಲ್ಲ ನಮ್ಮ ಹತ್ರ ಹೇಳ್ತಾರೆ, ನಾನು ಹೀಗೆ ಮಾಡ್ತಿದ್ದೆ ಇಲ್ಲಿ, ಈ ಇದೊಂದು ನಾವು ಸರಿ ಮಾಡಬೇಕು ಅಂತ.
ಪಕ್ಕದಲ್ಲೇ ಓಡಾಡ್ಕೊಂಡಿದ್ದ ಜಾಗ.
ಅದೊಂದು ಹಳೆ ಬೇರು ಹೊಸ ಚಿಗುರು ಅಂತ ಹೇಳ್ತಾರಲ್ಲ.
ವಿರಾಜಪೇಟೆ ಪುರಸಭೆಯ ನೂತನ ಕಟ್ಟಡ ಕಾಮಗಾರಿಗಳಿಗೆ ಈಗಾಗಲೇ ಏಳುವರೆ ಕೋಟಿ ಸರ್ಕಾರದ ಅನು ಅನುದಾನ ಅನುಮೋದನೆಗೊಂಡಿರುತ್ತದೆ. ಇದರಲ್ಲಿ ಸುಮಾರು ಎಪ್ಪತ್ತೈದು ಪರ್ಸೆಂಟು ಸರ್ಕಾರದ್ದು, ಬಾಕಿ ಇಪ್ಪತ್ತೈದು ಪರ್ಸೆಂಟು ನಮ್ಮ ಏನು ಮುನ್ಸಿಪಾಲ್ಟಿ ಕಾಂಟ್ರಿಬ್ಯೂಷನ್ ಇದೆ.
ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಇವತ್ತು ನಾನು ವಿರಾಜಪೇಟೆ ಪಟ್ಟಣಕ್ಕೆ ಬಂದಿದ್ದೀನಿ, ಅದರಲ್ಲೂ ಕೂಡ ಪುರಸಭೆಯ ಆವರಣಕ್ಕೆ ಬಂದಿದ್ದೀನಿ. ನನ್ನ ಹಿಂಭಾಗದಲ್ಲಿ ಏನು ತಾವು ನೋಡ್ತಾ ಇದ್ದೀರಿ, ಇತಿಹಾಸ ಪ್ರಸಿದ್ಧವಾದಂಥ ಈ ಒಂದು ಕಟ್ಟಡ ಆ ಇತಿಹಾಸ ಪುಟವನ್ನು ಸೇರಲಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಆಗಿರ್ತಕ್ಕಂಥ ಈ ಒಂದು ಕಟ್ಟಡ ಬದಲಾವಣೆಯ ಜಗದ ನಿಯಮ ರೀತಿಯಲ್ಲಿ ಎಲ್ಲವೂ ಕೂಡ ಬದಲಾವಣೆ ಆಗಬೇಕು. ಆ ನಿಟ್ಟಿನಲ್ಲಿ ಮೊದಲ ಬಾರಿಗೆ ಈ ಒಂದು ಪುರಸಭೆಯ ಕಟ್ಟಡವನ್ನು ತೆರವುಗೊಳಿಸುವ ಮೂಲಕ ಹೊಸ ಹೈಟೆಕ್ ಕಟ್ಟಡಕ್ಕೆ ಸರ್ಕಾರ ಅನುಮೋದನೆ ಕೊಟ್ಟಿದೆ. ಅದಕ್ಕೆ ಅನುದಾನವನ್ನು ಕೂಡ ಬಂದಿದೆ. ಇದರಿಂದ ಸುಮಾರು ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ಒಂದು ನಿರ್ಮಾಣವಾಗಿರ್ತಕ್ಕಂಥ ಈ ಏನು ಕಟ್ಟಡ ಇದೆ ಅದು ಕೂಡ ಡೆಮಾಲಿಷ್ ಆಗ್ತದೆ. ಈ ಭಾಗದಲ್ಲಿ ಒಂದು ಅತ್ಯಾಧುನಿಕ ರೀತಿಯ ಒಂದು ಕಟ್ಟಡವನ್ನು ಕೂಡ ನಿರ್ಮಾಣ ಆಗ್ತದೆ. ಈ ಒಂದು ಕಾಲಘಟ್ಟದಲ್ಲಿ ಬದಲಾವಣೆ ಆಗ್ತಾ ಇದ್ದಂಗೆ ಎಲ್ಲವೂ ಕೂಡ ಬದಲಾವಣೆ ಆಗಬೇಕು. ಆ ನಿಟ್ಟಲ್ಲಿ ಈ ಪ್ರಯತ್ನ ಕೂಡ ಈ ಕ್ಷೇತ್ರದ ಶಾಸಕರು ಇದಕ್ಕೊಂದು ಆದ್ಯತೆಯನ್ನು ಕೊಟ್ಟಿದ್ದಾರೆ. ಬನ್ನಿ, ಈ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಾವು ಚರ್ಚೆ ಮಾಡೋಣ. ಇಲ್ಲಿ ಅಧ್ಯಕ್ಷರನ್ನ, ಸದಸ್ಯರನ್ನ ಎಲ್ಲರನ್ನೂ ಕೂಡ ಮಾತಾಡಿಸಿ ಈ ಒಂದು ಇತಿಹಾಸ ಪುಟವನ್ನು ಸೇರಲಿರುವ ವಿರಾಜಪೇಟೆ ಟೌನ್ ಹಾಲ್ ಬಗ್ಗೆ ನಿಮಗೆ ಒಂದು ಸಮಗ್ರವಾದಂಥ ವಿಶೇಷ ಸುದ್ದಿಯನ್ನು ಕೊಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಬನ್ನಿ, ಈ ಕಟ್ಟಡವನ್ನು ನೋಡ್ಕೊಂಡು ಬರೋಣ. ವಿರಾಜಪೇಟೆ ಪುರಸಭೆಯ ಅಧ್ಯಕ್ಷ ಆದ ನಂತರ ದೇಚಮ್ಮ ಕಾಳಪ್ಪನವರು ಹಲವು ವಿಚಾರಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವ ಮೂಲಕ ವಿಶೇಷ ರೀತಿಯ ಕಾರ್ಯಕ್ರಮಗಳನ್ನು ಕೂಡ ಜಾರಿಗೆ ತರ್ತಾನೆ ಇದ್ದಾರೆ, ಸಕ್ಸಸ್ ಕೂಡ ಆಗ್ತಾಯಿದ್ದಾರೆ. ಇದರಲ್ಲಿ ಒಂದು ದೊಡ್ಡ ಕಾರ್ಯ ಈ ಭಾಗದಲ್ಲಿ ಆಗ್ತಾ ಇದೆ. ಶಾಸಕರ ಸಪೋರ್ಟ್ ಕೂಡ ಅವರಿಗೆ ತುಂಬ ಚೆನ್ನಾಗಿ ಸಿಕ್ಕಿದ್ದಾರೆ. ನಮ್ಮ ಜೊತೆಗೆ ದೇಚಮ್ಮ ಅವರು ಇದ್ದಾರೆ. ಬನ್ನಿ ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಮೇಡಮ್, ತಾವು ಅಧ್ಯಕ್ಷ ಆದ ನಂತರ ಈ ಒಂದು ಹೊಸ ಕಟ್ಟಡ ನಿರ್ಮಾಣ ಆಗಬೇಕು, ಹಲವು ದಶಕಗಳಿಗೆ ಇರತಕ್ಕಂಥ ಕಟ್ಟಡ ನಂತರ ಒಂದು ಹೊಸ ಕಟ್ಟಡ ಆಗಬೇಕು ಅಂತ ಕನಸು ಕಂಡಿದ್ರಿ. ಮೇಡಮ್, ಯಾವ ಲೆವೆಲಲ್ಲಿ ಇವತ್ತು ಆ ಒಂದು ಕಾಮಗಾರಿಗೆ ಶಾಸಕರ ಸಪೋರ್ಟು, ನಿಮ್ಮ ಆಡಳಿತ ಮಂಡಳಿ ಸಪೋರ್ಟ್ಸು, ಇಲಾಖೆಗಳ ಸಪೋರ್ಟ್ಸು, ಸಿಬ್ಬಂದಿಗಳ ಸಪೋರ್ಟ್ಸು ಯಾವ ರೀತಿ ಸಿಗ್ತಾ ಇದೆ ಮೇಡಮ್ ನಿಮಗೆ?
ಮೊದಲನೇದಾಗಿ ಹೇಳಬೇಕು ಅಂತ ಹೇಳಿದ್ರೆ, ಈ ಭಾಗದ ವಿರಾಜಪೇಟೆ ಭಾಗದ ಜನರ ಪರವಾಗಿ ನಮ್ಮ ಕ್ಷೇತ್ರದ ಶಾಸಕರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಮೊಟ್ಟ ಮೊದಲನೇದಾಗಿ ಸಲ್ಲಿಸಲು ನಾನು ಇಚ್ಛಿಸುತ್ತೇನೆ. ಯಾಕಂತ ಹೇಳಿದ್ರೆ, ಈ ಪುರಸಭೆ ವ್ಯಾಪ್ತಿಯಲ್ಲಿ ಈ ರೀತಿಯ ಒಂದು ಕಟ್ಟಡ ಬರಬೇಕು ಅಂತ ಹೇಳೋದು ಕೇವಲ ನಮ್ಮ ಪುರಸಭೆ ಸದಸ್ಯರು ಅಥವಾ ಇಲ್ಲಿನ ನೌಕರರ ಒಂದು ಆಸೆ ಆಗಿರಲಿಲ್ಲ. ಇಲ್ಲಿ ಈ ಭಾಗದಲ್ಲಿ ಇರುವಂತಹ ವಿರಾಜಪೇಟೆಯ ನಾಗರಿಕರ ಕನಸು ಕೂಡ ಆಗಿತ್ತು ಅಂತ ಹೇಳಲು ನಾನು ಬಯಸ್ತೇನೆ.
ಶಾಸಕರ ಸಪೋರ್ಟ್ಸ್ ಎಲ್ಲ ನಿಮ್ಗೆ ಯಾವ ರೀತಿ ಸಿಗ್ತಂತೆ?
ನಮ್ಮ ಕ್ಷೇತ್ರದ ಶಾಸಕರು ಶ್ರೀ ಎಸ್ ಪೊನ್ನಣ್ಣ ಸರ್ ಅವರು ನಮಗೆ ಬಹಳ ವಿರಾಜಪೇಟೆಯ ಯಾವುದೇ ರೀತಿಯ ಒಂದು ಅಭಿವೃದ್ಧಿ ಕಾರ್ಯದ ಬಗ್ಗೆ ನಾವು ಅವ್ರ ಮುಂದೆ ನಮ್ಮ ಅಹವಾಲನ್ನು ಸಲ್ಲಿಸುವಾಗ ಅವರು ಅದಕ್ಕೆ ತುರ್ತಾಗಿ ಅವ್ರು ನಮಗೆ ಸ್ಪಂದನೆ ಮಾಡೋದನ್ನು ನಾವು ನೋಡ್ತಾ ಬರ್ತಾ ಇದೀವಿ.
ಸಲ್ಲಿಸಿದಾಗ
ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಅದರಲ್ಲೂ ಅವರು ಬಹಳ ಈ ವಿರಾಜಪೇಟೆಯ ನಮ್ಮ ಈ ಕ ಹೊಸದಾಗಿ ಮೇಲ್ದರ್ಜೆಗೆ ಏರಿರುವಂತಹ ಪುರಸಭೆ ವ್ಯಾಪ್ತಿಯಲ್ಲಿರುವಂತಹ ಈ ಟೌನ್ ಹಾಲ್ ಕಟ್ಟಡ ಏನಿದೆ ಅದನ್ನು ಮೇಲ್ದರ್ಜೆಗೆ ಏರಿಸಬೇಕು ಅಂತ ಹೇಳೋದು ಅವರ ಕನಸು ಕೂಡ ಆಗಿತ್ತು. ಕ್ಷೇತ್ರದ ಶಾಸಕರಾಗಿ ಬಂದ ಮೇಲೆ ಮೊದಲನೇದಾಗಿ ತಗೊಂಡು ವಿರಾಜಪೇಟೆಯ ನಗರದಲ್ಲಿ ಈ ಒಂದು ಪುರಸಭೆಯನ್ನು ಪುರಸಭೆಯ ಕಟ್ಟಡವನ್ನು ಮೇಲ್ದರ್ಜೆಗೆ ಏರಿಸಬೇಕು ಅಂತ ಹೇಳ್ಬಿಟ್ಟು ಹಲವಾರು ಸಣ್ಣ ಪುಟ್ಟ ನಮ್ಮಲ್ಲಿ ನಡೆದಿರುವಂಥ ಕಾರ್ಯಕ್ರಮದಲ್ಲಿ ಕೂಡ ಅವರು ಅವರ ಒಂದು ವಿಚಾರವನ್ನು ಭಾಷಣದಲ್ಲಿ ಸಾಕಷ್ಟು ಬಾರಿ ಅವರು ಕೂಡ ತಮಗೆಲ್ಲರಿಗೂ ತಿಳಿಸಿರೋದು ನೀವೆಲ್ಲ ನೋಡಿರ್ಬೋದು.
ಭಾಷಣದಲ್ಲಿ ಹೇಳಿ ಹೇಳಿದ್ರು
ಹಾಗಾಗಿ ಅವರು ತುಂಬಾ ಮುತುವರ್ಜಿಯನ್ನು ವಹಿಸಿಕೊಂಡಿದ್ದಾರೆ. ನಮ್ಮ ಮಾನ್ಯ ಶಾಸಕರು, ಮುಖ್ಯಮಂತ್ರಿ ಅವರ ಕಾನೂನು ಸಲಹೆಗಾರರು ಹಾಗೂ ಶಾಸಕರಾಗಿರುವಂತಹ ವಿರಾಜಪೇಟೆ ಕ್ಷೇತ್ರದ ಶಾಸಕರು ಈಗಾಗಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಲ್ಕು ಹನ್ನೆರಡು ಒಂಬತ್ತರಂದು ಈಗಾಗಲೇ ಒಂದು ಪತ್ರವನ್ನು ಬರೀತಾರೆ ಸರ್ಕಾರಕ್ಕೆ.
ಸರ್ಕಾರಕ್ಕೆ
ಈ ರೀತಿ ನಮ್ಮ ಕ್ಷೇತ್ರದಲ್ಲಿ ಈ ರೀತಿಯ ಒಂದು ಟೌನ್ ಹಾಲ್ ಹಾಗೂ ಕಚೇರಿಯ ಒಂದು ಅವಶ್ಯಕತೆ ಇರುವುದರಿಂದ ನೀವು ನಮಗೆ ಅನುದಾನವನ್ನು ಬಿಡುಗಡೆ ಮಾಡಿ ಅಂತ ಹೇಳ್ಬಿಟ್ಟು ಅವರು ಪತ್ರ ರವಾನೆ ಮಾಡಿರುವಂತಹ ದಾಖಲಾತಿಗಳು ಈಗಾಗಲೇ ನಮ್ಮ ಪುರಸಭೆಯಲ್ಲಿದೆ, ತಮಗೂ ಕೂಡ ಈಗಾಗಲೇ ನಾನು ಕೊಡಲಿದ್ದೇನೆ. ಅದಾದ ಬಳಿಕ ಏನಾಗುತ್ತೆ ಅಂತ ಹೇಳಿ ಸರ್ಕಾರದ ಪತ್ರ ಸಂಖ್ಯೆ ಎರಡ್ ಸ ಇಪ್ಪತ್ತೈದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸರ್ಕಾರಕ್ಕೆ ಅದು ಏನು ಯಾವ ಯಾವ್ದು ಫಾರ್ಮ್ಯಾಲಿಟೀಸ್ಗಳಿದೆ ಅದೆಲ್ಲವನ್ನು ಕೂಡ ಸರ್ಕಾರದ ಮಟ್ಟಿಗೆಯಲ್ಲಿ ಮಾನ್ಯ ಶಾಸಕರು ಮಾಡ್ತಾರೆ. ಅದೆಲ್ಲ ಮಾಡಿ ಆದಮೇಲೆ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಕಚೇರಿಗೆ ಇದ್ರ ಬಗ್ಗೆ ಒಂದು ದಾಖಲೆಯನ್ನು ಕೂಡ ಸರ್ಕಾರದ ವತಿಯಿಂದ ಬರುತ್ತದೆ. ಸೊ ಅದ್ರ ಬೇಸಿಸ್ ಮೇಲೆ ನಾವೇನು ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ, ನಾವು ಪುರಸಭೆಯಲ್ಲಿ ಸದಸ್ಯರು ನಾವೆಲ್ಲ ಒಳಗೊಂಡು ಈ ಏನು ಪತ್ರ ರವಾನೆ ಆಗಿದೆ ಅದನ್ನು ನಾವು ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಕನ್ಸರ್ನ್ಡ್ ಡಿಪಾರ್ಟ್ಮೆಂಟ್, ಅದಂದರೆ ನಮ್ಮ ಬೆಂಗಳೂರು ಕಚೇರಿಗೆ ರವಾನೆ ಮಾಡುವಂಥ ಕೆಲಸವನ್ನು ನಾವು ಇವ ಮಾಡಿದ್ದೇವೆ.
ಕಚೇರಿಗೆ ರವಾನೆ ಮಾಡಿ
ಅದರ ಮುಖಾಂತರ ನಮ್ಮ ಜಿಲ್ಲಾಧಿಕಾರಿಗಳ ಜೊತೆ ನಾವು ಏನು ಚರ್ಚೆಗಳನ್ನ ಮಾಡಬೇಕು, ನಾವು ಅದನ್ನು ಸಾಕಷ್ಟು ಬಾರಿ ಮಾಡಿದ್ದೇವೆ. ಪುರಸಭೆ ಸದಸ್ಯರೊಂದಿಗೆ ಯಾವ ರೀತಿ ಕಟ್ಟಡ ಬರಬೇಕು ಅಂತ ಹೇಳೋದು, ಅದ್ರ ಬಗ್ಗೆ ಕೂಡ ನಾವು ಬ್ಲೂ ಬ್ಲೂ ಪ್ರಿಂಟ್ ತಯಾರು ಮಾಡಬೇಕಿತ್ತು.
ಎಲ್ಲೊಂದು ಬ್ಲೂ ಪ್ರಿಂಟ್ಗೆ ತಯಾರು ಮಾಡಿದ್ರು,
ಅದೆಲ್ಲವನ್ನು ನಾವು ಮಾಡಿ ಅದರ ಬ್ಲೂ ಪ್ರಿಂಟ್ಗಳನ್ನ ನಾವು ಸರ್ಕಾರಕ್ಕೆ ಕಳಿಸ್ಕೊಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಆ ಬೇಸಿಸ್ ಮೇಲೆ ನಮಗೆ ಸರ್ಕಾರದಿಂದ ಅನುದಾನ ಕೂಡ ಮಂಜೂರಾಯಿತು.
ಮಂಜೂರಾಗಿದೆ. ಈಗಾಗಲೇ ಜಿಲ್ಲಾಧಿಕಾರಿಗಳ ಖಾತೆಯಲ್ಲಿ ಕೂಡ ಹಣ ಇದೆ.
ಈ ಹೌದು, ಏಳೂವರೆ ಕೋಟಿ ಅನುದಾನ ನಮಗೆ ಪುರಸಭೆಗೆ ಕಚೇರಿಯ ನಿರ್ಮಾಣಕ್ಕೆ, ಹೊಸದಾಗಿ ಕಚೇರಿ ನಿರ್ಮಾಣ ಹಾಗೂ ಹೊಸದಾಗಿ ಒಂದು ರಂಗಮಂದಿರದ ನಿರ್ಮಾಣಕ್ಕೆ ಅಂತ ಹೇಳ್ಬಿಟ್ಟು ನಮಗೆ ಅನುದಾನ ಆಗಿದೆ.
ಓಕೆ, ಬನ್ನಿ ಮೇಡಮ್, ಆ ಕಟ್ಟಡದಲ್ಲಿ ಏನೆಲ್ಲ ಬರ್ಬೋದು ಅಂತೇಳಿ.
ಏನು ಬರುತ್ತೆ ಅಂತ ಹೇಳಿದ್ರೆ, ಕಟ್ಟಡದ ತಳಭಾಗದಲ್ಲಿ ನಮಗೆ ಪಾರ್ಕಿಂಗ್ ವ್ಯವಸ್ಥೆ, ಪುರಸಭೆ ವ್ಯಾಪ್ತಿಯಲ್ಲಿ ಒಂದು ಕಚೇರಿ ಅಂತ ಹೇಳಿದ್ರೆ ನಮಗೆ ಪಾರ್ಕಿಂಗ್ ವ್ಯವಸ್ಥೆ ಮುಖ್ಯ, ಬಹಳ ಮುಖ್ಯ.
ಪಾರ್ಕಿಂಗ್
ಹಾಗಾಗಿ ಒಂದು ನಮ್ಮ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಥ್ರೂ ಅಲ್ಲೇ ನಾವು ಒಂದು ಹೊಸದ ಹೊಸ ಕಟ್ಟಡವನ್ನು ಕಟ್ಟಬೇಕು ಅಂತ ಹೇಳೋದು ನಮ್ಮೆಲ್ಲರ ಸದಸ್ಯರ ಹಾಗೂ ಶಾಸಕರ ಒಂದು ಇಚ್ಛೆ.
ಪಾರ್ಕಿಂಗ್ ಇಚ್ಛೆ,
ಹಾಗಾಗಿ ಕೆಳಭಾಗದಲ್ಲಿ ನಾವು ಬೇಸ್ಮೆಂಟ್ ಬೇಸ್ಮೆಂಟಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಹಾಗೂ ಫಸ್ಟ್ ಫ್ಲೋರ್ನಲ್ಲಿ ನಾವು ಕಚೇರಿ, ಪುರಸಭೆಯ ಕಚೇರಿಯ ಸಿಬ್ಬಂದಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಯಾವ ಯಾವ ರೀತಿಯ ಸವಲತ್ತುಗಳು ಬೇಕೋ ಆ ರೀತಿಯ ಎಲ್ಲ ಒಂದು ಪ್ರಾವಿಷನ್, ಕಚೇರಿಗಳ ಕೊಠಡಿಗಳ ಪ್ರಾವಿಷನ್ಸ್ಗಳನ್ನ ಮಾಡ್ಕೊಂಡಿದ್ದೇವೆ.
ಪಾರ್ಕಿಂಗ್, ಪುರಸಭೆ ಕಚೇರಿ, ಎಲ್ಲ ಕಚೇರಿಗಳು ಅಲ್ಲಿ ಬರ್ತವೆ.
ಹಾಗೆ ಫಸ್ಟ್ ಫ್ಲೋರ್ನಲ್ಲಿ ನಾವು ಈಗೇನು ಶಾಸಕರ ಕಚೇರಿಗಳು ಹಾಗೂ ಪುರಸಭೆ ಸದಸ್ಯರಿಗೆ ಕೊಠಡಿ ಹಾಗೂ ಮೀಟಿಂಗ್ ಹಾಲ್, ಸಭೆ ಸಮಾರಂಭಗಳು, ನಮ್ಮ ಪುರಸಭೆಗೆ ಮೀ ವ್ಯಾಪ್ತಿಯಲ್ಲಿ ಏನೇನು ವಿಚಾರಗಳು ನಡಿಬೇಕು ಅದ್ರ ಬಗ್ಗೆ ಸಾರ್ವಜನಿಕರ ಜೊತೆ ಚರ್ಚೆ ಮಾಡ್ಲಿಕ್ಕಿರುವಂತಹ ಕೊಠಡಿಗಳು, ಇದೆಲ್ಲಗಳ ಪ್ರಾವಿಷನ್ಗಳನ್ನ ನಾವಲ್ಲಿ ಮಾಡ್ಕೊಂಡಿದ್ದೀವಿ.
ಕಚೇರಿಗಳು ಮಾಡಲಿಕ್ಕೆ ಮೀಸಲುಗೊಂಡು
ಹಾಗೂ ನಮ್ಮದು ಟಾಪ್ ಫ್ಲೋರ್ನಲ್ಲಿ ನಾವು ಒಂದು ನೂತನವಾದಂತಹ ಒಂದು ರಂಗಮಂದಿರದ ನಿರ್ಮಾಣ ಮಾಡಬೇಕು ಅಂತ ಹೇಳ್ಬಿಟ್ಟು ಅದರ ಒಂದು ಬ್ಲೂ ಪ್ರಿಂಟನ್ನು ನಾವು ರೆಡಿ ಮಾಡ್ಕೊಂಡಿದ್ದೀವಿ ಅಂತ.
ಒಂದು ರಂಗಮಂದಿರ ಓಕೆ
ಹಾಗೆ ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ, ನಮಗೆ ಯಾವುದೇ ರೀತಿಯ ವಾಣಿಜ್ಯ ವ್ಯವಹಾರ ನಡೆಸುವಂತಹ ಕಟ್ಟಡಗಳು ಇಲ್ಲಿ ಬೇಡ ಅಂತ ಹೇಳೋದು ಪುರಸಭೆ ಸದಸ್ಯರ ಒಂದು ನಿಲುವಾಗಿತ್ತು.
ನಿಲುವಾಗಿದೆ,
ಹಾಗಾಗಿ ನಾವು ಯಾವುದೇ ವಾಣಿಜ್ಯ ಕಟ್ಟಡಗಳನ್ನು ಇಲ್ಲಿ ತಗೊಂಡಿಲ್ಲ, ಇದನ್ನ ಅವಕಾಶ ಕೊಡದೆ ಇದನ್ನ ಬರೀ ನಮ್ಮ ಪುರಸಭೆಯಲ್ಲಿ ನಮ್ಮ ಕಚೇರಿ ವ್ಯವಹಾರಕ್ಕೆ ಮಾತ್ರ ನಾವು ಈ ಕಟ್ಟಡನ ನಿರ್ಮಾಣ ಮಾಡ್ತಾ ಇದ್ದೀವಿ ಅಂತ ಹೇಳೋದು
ಅವಕಾಶ ಕೊಟ್ಟಿಲ್ಲ. ವಾಣಿಜ್ಯ ಸಂಕೀರ್ಣಗಳನ್ನ ಬದಿಗಿಟ್ಟಿದ್ರಿ, ಈ ಕಟ್ಟಡದಲ್ಲಿ ಬೇಡ ಅಂತೇಳಿ.
ಬೇಡ ಅಂತ ಹೇಳ್ಕೊಂಡು.
ಈ ಸಂದರ್ಭದಲ್ಲಿ ಮೇಡಮ್ ಶಾಸಕರು ಸಾಕಷ್ಟು ವಿಶೇಷವಾದ ರೀತಿಯಲ್ಲಿ ಪ್ರಯತ್ನ ಮಾಡಿದ್ದಾರೆ. ಕೊಡಗು ಧ್ವನಿ ಮೂಲಕ ಶಾಸಕರಿಗೆ ಏನು ಹೇಳ್ತೀರಂತೆ?
ಇದೆಲ್ಲ ಆಗಲಿಕ್ಕೆ ಇವತ್ತು ನಾವು ನಿಮ್ಮ ಮುಂದೆ ಈ ರೀತಿಯ ಒಂದು ಕಟ್ಟಡ ಬರುತ್ತದೆ, ಈ ಕಟ್ಟಡದಿಂದ ಸಾರ್ವಜನಿಕರಿಗೆ ಇಷ್ಟೆಲ್ಲ ಒಂದು ಉಪಯೋಗ ಆಗಲಿದೆ ಅಂತ ಹೇಳಲಿಕ್ಕಿಂತ ಮುಂಚೆ ಇದೆಲ್ಲ ಆಗಲಿಕ್ಕೆ ಕಾರಣ ನಮ್ಮ ಕ್ಷೇತ್ರದ ಶಾಸಕರು ಅಂತ ಹೇಳಿದ್ರೆ ಯಾವುದೇ ರೀತಿಯ ತಪ್ಪಾಗಲಾರದು. ಯಾಕಂತ ಹೇಳಿದ್ರೆ ನಾವು ಇಲ್ಲಿ ಕೂತ್ಕೊಂಡು ಅದು ಮಾಡುವ ಇದು ಮಾಡುವ ಅಂತ ಹೇಳ್ಕೊಂಡು ನೂರೆಂಟು ಭರವಸೆಗಳು ನಾವು ಸಾರ್ವಜನಿಕರಿಗೆ ಕೊಡ್ಬೋದು. ಆದರೆ ಫೈಲ್ ವರ್ಕ್ ಆಗಬೇಕು, ಅದಕ್ಕೆ ಕನ್ಸರ್ನ್ಡ್ ಡಿಪಾರ್ಟ್ಮೆಂಟಲ್ಲಿ ಅದಕ್ಕೆ ಬೇಕಾದಂತಹ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳಲ್ಲಿ ಆ ಫೈಲ್ಗಳನ್ನ ಪಾಸ್ ಮಾಡಿಕೊಂಡು ನಮ್ಮ ಬೆಂಗಳೂರಿನಲ್ಲಿ ಯಾವುದೇ ರೀತಿಯ ಅಧಿಕಾರಿಗಳ ಜೊತೆ ಯಾವ್ಯಾವ ರೀತಿ ಸಂಭಾಷಣೆಗಳು ನಡೆಸಬೇಕು, ಏನೇನು ಮಾಡಬೇಕು ಅಂತ ಪ್ರತಿ ಒಂದು ಕೆಲಸಗಳನ್ನ ಮಾನ್ಯ ಶಾಸಕರು ಖುದ್ದು ಅವರೇ ಇದರಲ್ಲಿ ಸ್ಪೆಷಲ್ ಇಂಟ್ರೆಸ್ಟ್ ಹಾಕಿ ಇದನ್ನ ನಮಗೆ ಸ್ಯಾಂಕ್ಷನ್ಸ್ ಮಾಡುವಲ್ಲಿ ಅವರು ಬಹಳ ಶ್ರಮ ಪಟ್ಟಿದ್ದಾರೆ. ಹಾಗಾಗಿ ವಿರಾಜಪೇಟೆಯ ನಾಗರಿಕರು ಹಾಗೂ ವಿರಾಜಪೇಟೆಯ ಪುರಸಭೆ ಸದಸ್ಯರು ಹಾಗೂ ಪ್ರತಿಯೊಂದು ಸ್ಪೆಷಲಿ ಹೇಳಬೇಕಂದ್ರೆ ಸಿಬ್ಬಂದಿಗಳು ಬಹಳ ಕಷ್ಟದಲ್ಲಿದ್ದರು. ನಮ್ಮ ಪುರಸಭೆಯ ಸಿಬ್ಬಂದಿಗಳು ಮಳೆ ಅಂತ ಹೇಳಿದ್ರೆ ಅವರಿಗೆ ಕೂರುವಂಥ ವ್ಯವಸ್ಥೆಗಳು ಸರಿ ಇಲ್ಲ, ಸಾರ್ ನಾಗರಿಕರಿಗೆ ತುಂಬ ಕಷ್ಟ ಆಗ್ತಾ ಇತ್ತು, ಸ್ಪೇಸ್ ತುಂಬ ಕಮ್ಮಿ. ಹಾಗೂ ಪುರಸಭೆ ಈಗ ಪಟ್ಟಣ ಪಂಚಾಯತಿಂದ ಪುರಸಭೆಗೆ ಮೇಲ್ದರ್ಜೆ ಆದಮೇಲೆ ನಮಗೆ ನಮ್ಮ ಪಾಪ್ಯುಲೇಷನ್ ಅರೌಂಡ್ ಹಿಂದೆ thirteen to fourteen thousand population ಇತ್ತು. ಈಗ around twenty five thousand to thirty thousand population ಅಷ್ಟು ಜನರು ಬೇರೆ ಬೇರೆ ರೀತಿಯ ವ್ಯವಹಾರಗಳಿಗೆ ನಮ್ಮ ಪುರಸಭೆಗೆ ಬರುವಂತಹ ವಿಚಾರಗಳು ಭಾಳಷ್ಟು ಇರುವುದರಿಂದ ನಮಗೆ ಜಾಗದ ಕೊರತೆ ಭಾಳಷ್ಟು ಇತ್ತು. ಹಾಗಾಗಿ ಇಷ್ಟು ವರ್ಷದಲ್ಲಿ ಆಗದೇ ಇರುವಂತಹ ಒಂದು ಕಾರ್ಯನ ನಮ್ಮ ಕ್ಷೇತ್ರದ ಶಾಸಕರು ಈ ಇದರಲ್ಲಿ ಅವ್ರದ ಈ ಎರಡು ಮೂರು ವರ್ಷದಲ್ಲಿ ಏನು ಪ್ರೋಗ್ರೆಸ್ ಮಾಡಬೇಕು ಮಾಡಿ ಈಗ ನಮ್ಮ ಕಾರ್ಯರೂಪಕ್ಕೆ ತಂದಿದ್ದಾರೆ.
ಮಾಡಿದ್ದಾರೆ.
ಹಾಗೆ ಅನುದಾನವನ್ನು ಕೂಡ ನಮಗೆ ಬಿಡುಗಡೆ ಮಾಡಿರೋದು ಬಹಳ ಖುಷಿ ಕೊಟ್ಟಿದೆ. ಅದರಲ್ಲೂ ನಮ್ಮ ನನಗೆ ವೈಯಕ್ತಿಕವಾಗಿ ಬಹಳ ಖುಷಿ ಕೊಟ್ಟಿದೆ. ಯಾಕಂತ ಹೇಳಿದ್ರೆ ನನ್ನ ಒಂದು ಅಧ್ಯಕ್ಷತೆಯಲ್ಲಿ ಇದೊಂದು ಕೆಲಸ ನನ್ನ ಕೈಯಿಂದ ಆಗ್ತಾ ಇದೆ ಅಂತ ಹೇಳಿದ್ರು ಬಹಳ ಹೆಮ್ಮೆ ಕೊಡುತ್ತದೆ, ಶಾಶ್ವತ ನೆನಪು.
ಒಂದು ಶಾಶ್ವತ ನೆನಪು ಸದಾ ಇರ್ತದೆ.
ಹಾಗಾಗಿ ಇನ್ನೇನು ಕೆಲವೇ ದಿನಗಳಲ್ಲಿ ಶಾಸಕರ ಒಂದು ಡೇಟನ್ನು ಪಡೆದುಕೊಂಡು ನಮ್ಮ ಕೈಯಿಂದ ಒಂದು ಗುದ್ದಲಿ ಪೂಜೆ ಮಾಡಬೇಕು ಅಂತ ಹೇಳೋದು ನನ್ನ ಒಂದು ಅಭಿಲಾಷೆ, ಒಂದು ಇಚ್ಛೆ ಕೂಡ.
ಇಚ್ಛೆ,
ಹಾಗೆ ಪುರಸಭೆಯ ನಾಗರಿಕರು, ಪುರಸಭೆಯ ಸದಸ್ಯರು ಕೂಡ ಅವರ ಇಚ್ಛೆಯನ್ನು ಇದೇ ರೀತಿ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಇನ್ನು ಕೆಲವೇ ಒಂದೆರಡು ತಿಂಗಳಲ್ಲಿ ನಮಗೆ ನಮ್ಮ ಪುರಸಭೆಯ ಸದಸ್ಯರ ಅಧಿಕಾರದ ಅವಧಿ ಕೂಡ ಮುಕ್ತಾಯ ಆಗಲಿದೆ.
ಅಧಿಕಾರಾವಧಿ ಮುಗಿತಾ ಬರ್ತದೆ.
ಹಾಗಾಗಿ ಇದೊಂದು ನಮ್ಮ ಲಾಸ್ಟ್ ಒಂದು ಒಂದು ವಿಶ್ ಅಂದ್ರೆ ನಾವು ಹೋಗ್ಲಿಕ್ಕೆ ಮುಂಚೆ ಇದೊಂದು ಒಳ್ಳೆ ಕಾರ್ಯ ಮಾಡಿ ನಮ್ಗೊಂದು ಗುದ್ಲಿ ಪೂಜೆ ನಮ್ಮ ಕೈಯಿಂದ ನೆರವೇರಿಸಬೇಕು ಅಂತ ಹೇಳೋದು ನಮ್ಮೆಲ್ಲರ ಅಭಿಲಾಷೆ.
ಒಳ್ಳೆ ಕಾರ್ಯ ಮಾಡೋಣ.
ಅದಕ್ಕಿರುವಂತಹ ಪತ್ರ ರವಾನೆಗಳು ಮತ್ತೆ ಜಿಲ್ಲಾಧಿಕಾರಿಗಳ ಜೊತೆ ಏನು ನಮ್ಮ ಅಫಿಷಿಯಲ್ ಏನು ಟೆಂಡರ್ ಪ್ರೊಸೀಜರ್ಸ್ ಏನಿದೆ ಅದನ್ನೆಲ್ಲ ಕೂಡ ನಾವು ತುರ್ತಾಗಿ ಮಾಡ್ತಾ ಇದ್ದೀವಿ.
ವೀಕ್ಷಕರೇ, ನಮ್ಮ ಜೊತೆಗೆ ಇವತ್ತೊಂದು ಸ್ಪೆಷಲ್ ಗೆಸ್ಟ್ ಇದ್ದಾರೆ, ರಾಜೇಶ್ ಪದ್ಮನಾಭನವರು. ವಿರಾಜಪೇಟೆಯ ಪುರಸಭಾ ಸದಸ್ಯರಾಗಿ ಹಲವು ಸಮಯದಿಂದ ಕೆಲಸ ಕೂಡ ಮಾಡ್ತಿದ್ದಾರೆ. ಕೆಲವು ಅವಧಿಯಲ್ಲಿ ಕೂಡ ಉತ್ತಮ ಸೇವೆ ನೀಡೋದ್ರ ಮೂಲಕ ಈ ಬಾರಿ ಕೂಡ ಅವರು ಸದಸ್ಯರಾಗಿ ಜನ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಇವತ್ತು ನಾವೇನು ಪ್ರಮುಖವಾಗಿ ಚರ್ಚೆ ಮಾಡ್ತಾ ಇದ್ದೀವಿ, ಇವತ್ತು ಒಂದು ಟೌನ್ ಹಾಲ್, ಒಂದು ಇತಿಹಾಸ ಪ್ರಸಿದ್ಧವಾದಂಥ ಟೌನ್ ಹಾಲ್, ಆ ಕಾಲ ಬದಲಾದಂತೆ ಎಲ್ಲವೂ ಕೂಡ ಬದಲಾಗಬೇಕು. ಆ ನಿಟ್ಟಿನಲ್ಲಿ ಒಂದು ಹೈಟೆಕ್ ಕಟ್ಟಡ ಈ ಭಾಗಕ್ಕೆ ಬರ್ತದೆ, ಸಾರ್ವಜನಿಕರಿಗೆ ಒಳ್ಳೆ ಸೌಲಭ್ಯ ಸಿಗ್ತದೆ. ಆ ನಿಟ್ಟಿನಲ್ಲಿ ಸರ್ಕಾರ ಸಾಕಷ್ಟು ಅನುದಾನವನ್ನು ಸರ್ಕಾರ ಕೊಟ್ಟಿದೆ. ಈಗಾಗಲೇ ಕಾರ್ಯಪ್ರವೃತ್ತರಾಗ್ತಾ ಇದ್ದಾರೆ. ನಮ್ಮ ಜೊತೆಗೆ ರಾಜೇಶ್ ಅವರಿದ್ದಾರೆ. ಇದು ಇತಿಹಾಸವನ್ನು ಒಂದಷ್ಟು ಚರ್ಚೆ ಮಾಡೋಣ. ಸರ್, ತಮ್ಗೆ ಗೊತ್ತಿರುವ ಹಾಗೆ ಸರ್, ಈ ಒಂದು ಕಟ್ಟಡ ಸಾಂಸ್ಕೃತಿಕವಾಗಿ ಮತ್ತು ಕಚೇರಿ ವ್ಯವಸ್ಥೆಗಳಿಗಾಗಿ ಯಾವ ರೀತಿ ಬಂದ್ವು ಅಂತೇಳಿ ಆ ಸಂದರ್ಭ
ಈ ಈ ಸಂದರ್ಭದಲ್ಲಿ ನಾನು ಹೇಳಬೇಕು ಅಂತ ಹೇಳಿದ್ರೆ, ನಾವು ಇತಿಹಾಸ ಪುಟದಿಂದ ಬರಬೇಕಾಗುತ್ತೆ. ವಿರಾಜಪೇಟೆ ಸ್ಥಾಪನೆ ಆಗಿದ್ದು ಸಾವಿರದ ಏಳ್ನೂರ ತೊಂಬತ್ತೆರಡು ಸಮಯದಲ್ಲಿ. ಸ್ಥಾಪನೆ ಆದ ನಂತರ ಸಾ ಈ ಕಟ್ಟಡ ಏನಿದೆ ಮುನ್ಸಿಪಾಲ್ ಹಾಲ್ ಅಂತ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮುನ್ಸಿಪಾಲ್ ಹಾಲ್ ಅಂತ ಒಂದು ಇಲ್ಲಿ ಒಂದು ಹಾಲ್ ಆಗುತ್ತೆ. ಆಗಿನ ಕೂರ್ ಕೂರ್ಗ್ ಆಫ್ ಕಮಿಷನರು ಏನಂತ ಹೇಳ್ತಾರೆ, I C ಮೆವರಿಕ್ ಅಂತ, ಮತ್ತು ಯಾವಾಗ ಅಧ್ಯಕ್ಷರಾಗಿ ತಿರುವಂಡ ಪಿಳ್ಳೆ ಅಂತ ಅವರು ಇರ್ತಾರೆ, ಮತ್ತು ಎ ಕೆ ಕೃಷ್ಣಯ್ಯನವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ. ಆವಾಗ ಒಂದು ತೊಂಬತ್ತು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಒಂದು ಇದೊಂದು ಮುನ್ಸಿಪಾಲ್ ಹಾಲ್ ಅಂತ ಇರುತ್ತೆ.
ತೊಂಬತ್ತೆರಡರಲ್ಲಿ ಮೂವತ್ತೆರಡರಲ್ಲಿ ಮೂವತ್ತೆರಡರಲ್ಲಿ ಅಂದರೆ ಸ್ವಾತಂತ್ರ್ಯ ಪೂರ್ವದಲ್ಲೇ ಪೂರ್ವದಲ್ಲೇ ಹಾಂ ಹಾಂ
ಪೂರ್ವದಲ್ಲೇ ಪೂರ್ವದಲ್ಲೇ ಕಮಿಷನರ್ ಆಫ್ ಕೂರ್ಗ್ ಅಂತ ಇರುತ್ತಲ್ವ, ಆವಾಗ ಆಗಿರುತ್ತೆ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ.
ಮೂವತ್ತೆರಡು ಹಾಂ
ತದನಂತರ ಏನಾಗುತ್ತೆ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ಎಲೆಕ್ಷನ್ನು ಮತ್ತು ಇದಾಗ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಇಲ್ಲಿ ಒಂದು ವಿರಾಜಪೇಟೆಗೆ ಒಂದು ಪುರಸಭೆ ಮತ್ತು ಅವತ್ತು ಮಂಡಲ ಮಂಡಲ ಅಂತ ಒಂದಿರುತ್ತೆ. ಆವಾಗ ಅಧ್ಯಕ್ಷರಾಗಿ ಡಿ ಎಚ್ ಅಬ್ದುಲ್ ರೆಹಮಾನ್ ಅಂತ ಅವರು ಇರ್ತಾರೆ, ಮತ್ತು ಉಪಾಧ್ಯಕ್ಷರಾಗಿ ಈಗಿನ ಆಶ್ರಮ್ ಡಾಕ್ಟರ್ ಅಂತ ಏನು ಹೇಳ್ತಾರೆ, ಆಶ್ರಮ್ ಡಾಕ್ಟರ್ ಅವರು ಉಪಾಧ್ಯಕ್ಷರಾಗಿರ್ತಾರೆ.
ಹಾಂ
ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇನ್ ಆ ಮುನ್ಸಿಪಾಲ್ ಹಾಲ್ನ ಮತ್ತೊಮ್ಮೆ ಸ್ವಲ್ಪ ಒಂದು ಹೈಟೆಕ್ ಮಾಡಿ ಹೈಟೆಕ್ ಮಾಡಿ ಅಂದಿನ ಮೈಸೂರು ಸಂಸ್ಥಾನದ ಕೈಗಾರಿಕಾ ಸಚಿವರಾದಂಥ ಸಿ ಎಂ ಪೂರ್ಣಚ್ಚನವರು ಇದನ್ನ ತೆರಲ ಇದನ್ನ ಉದ್ಘಾಟನೆ ಮಾಡ್ತಾರೆ.
ಸ್ವಲ್ಪ ಹೈಟೆಕ್ ಮಾಡೋಣ. ಹಾಂ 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 ಅಂತ ಒಂದು ಅವಕಾಶ ಅವತ್ತಿತ್ತು.
ಯಾವಾಗ ಸಾವಿರದ ಅವಕಾಶ ಆವತನ ಆವತನಿತ್ತು.
ಹಾಂ
ಹಾಗೆ ಅದೇ ರೀತಿ ನಮ್ಗೆ ಇವಾಗ ಒಂದು ಅವಕಾಶ ಸಿಕ್ಕಿದ ಸುಮಾರು ಎಪ್ಪತ್ತು ವರ್ಷಗಳ ನಂತರ ನಮ್ಮ ನಮ್ಮ ನಾನು ಯಾವಾಗಲೂ ಪ್ರತಿ ಬಾರಿಯೂ ನಾನು ಯಾವತ್ತೂ ಹೇಳ್ತಿರ್ತೀನಿ, ನಮಗೊಂದು ಕಟ್ಟಡ ಆಗಬೇಕು.
ಹ್ಞೂ
ಯಾಕೆ ಕಟ್ಟಡ ಆಗಬೇಕು ಅಂತಂದರೆ ನಿಮ್ಗೆ ಗೊತ್ತಿರಲಿಕ್ಕಿಲ್ಲ, ವಿರಾಜಪೇಟೆಯಲ್ಲಿ ನೀವು ಬಲಭಾಗದಲ್ಲಿ ಕರ್ನಾಟಕ ಸಂಘ ಅಂತ ನೋಡ್ತೀರಿ. ಈ ಕರ್ನಾಟಕ ಸಂಘದಲ್ಲಿ ಮುಂಚೆ ನಿಮಗೆ ಇಲ್ಲಿನ ವಿರಾಜಪೇಟೆ ನಾಗರಿಕರಿಗೆ ಒಂದು ಸಾಂಸ್ಕೃತಿಕ ಹಬ್ಬವನ್ನು ಮಾಡ್ತಾಯಿದ್ವಿ ನಾವಿಲ್ಲಿ. ಮತ್ತು ಅದನ್ನು ಇಲ್ಲಿ ಏನು ಅಂತಂದರೆ ನಮಗೆ ಈಗೇನಿದೆ ಹಾಲು, ಇದು ವಿರಾಜಪೇಟೆಗೆ ಏನಾದರೂ ಸಾರ್ವಜನಿಕರಿಗೆ ಒಂದು ಏನಾದರೂ ಕಾರ್ಯಕ್ರಮ ಆಗಬೇಕು ಅಂತಿದ್ರೆ ಇದೊಂದು ಇದೊಂದೇ ಹಾಲ್ ಇದ್ದಿದ್ದು, ಅದು ಮಾತ್ರ ಬೇರೆ ಯಾವ ಹಾಲ್ಗಳಿಲ್ಲ.
ಕಾರ್ಯಕ್ರಮ ಆಗಬೇಕು. ಇದೊಂದೇ
ಹಾಗಾಗಿ ನಮಗೆ ಈ ಹಾಲ್ ಏನಾದರೂ ಸುಮಾರು ಎಪ್ಪತ್ತು ವರ್ಷಗಳಾಗಿದೆ, ಸಾವಿರದ ಒಂಬೈನೂರ ಮೂವತ್ತೆರಡು ವರ್ಷ ಅಂತ ಹೇಳಿದ್ರೆ ಮತ್ತು ಸುಮಾರು ವರ್ಷಗಳ ನಾವು ಸ್ವತಂತ್ರ ಪೂರ್ವದಿಂದಲೇ ಬಂದಿದ್ದೀವಿ. ಹಾಗೆ ವಿರಾಜಪೇಟೆ ನಾಗರಿಕರಿಗೆ ಹಾಲು ಅಥವಾ ಒಂದು ರಂಗಮಂಟಪ ಮಾಡಬೇಕಂದ್ರೆ ನಿಟ್ಟಿನಲ್ಲಿ ಇದು. ಮತ್ತು ನಮಗೀಗ ಬಂದಂಥ ಶಾಸಕರು ಯಾವ ಮುತುವರ್ಜಿ ವಹಿಸಿ ಮಾಡಿದ್ರು ಅಂತ ಯಾಕೆಂತಾರೆ, ಅವ್ರಿಗೆ ಅವ್ರಿಗೆ ಮತ್ತೊಂದು ಆಸೆ ಏನು ಅಂತಂದರೆ, ಅವರು ಈ ಪಕ್ಕದಲ್ಲೇ ಅವ್ರದ್ದು ಮನೆ, ಪಕ್ಕದಲ್ಲೇ ಅವ್ರ ಮನೆ, ಅವರು ಇಲ್ಲಿ ಅವರ ಆಟವನ್ನು, ಅವರು ಇಲ್ಲಿ ಓಡಾಟವನ್ನು, ಆ ಆ ಜಾಗನ ಅವ್ರು ಬಂದಾಗೆಲ್ಲ ನಮ್ಮ ಹತ್ರ ಹೇಳ್ತಾರೆ, ನಾನು ಈಗ ಮಾಡ್ತಿದ್ದೆ ಇಲ್ಲಿ, ಈ ಇದೊಂದು ನಾವು ಸರಿ ಮಾಡಬೇಕು ಅಂತ.
ಪಕ್ಕದಲ್ಲೇ ಓಡಾಡ್ಕೊಂಡಿದ್ದ ಜಾಗ
ಅದೊಂದು ಹಳೆ ಬೇರು ಹೊಸ ಚಿಗುರು ಅಂತ ಹೇಳ್ತಾರಲ್ಲ, ಹಾಗಾಗಿ ಈ ಹಳೆ ಬೇರು ಹೊಸ ಚಿಗುರಿನ ನಿಟ್ಟಿನಲ್ಲಿ ಈಗ ನಾವೊಂದು ಶಾಸಕರ ವಿಶೇಷ ಅನುದಾನದಲ್ಲಿ ನಮಗೊಂದು ಹೆಮ್ಮೆ ಅನಿಸುತ್ತೆ.
ಹಾಗೆ
ನಾವು ಇದನ್ನು ಸುಮಾರು ಎಪ್ಪತ್ತು ವರ್ಷಗಳ ಕಾಲ ಯಾವಾಗ ಐವತ್ತಾರಲ್ಲಿ ತೆರೆಯಲಾದರೂ ಕೂಡ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಇದು ತೆರೆಯಲಾದರೂ ಕೂಡ ಸುಮಾರು ಎಪ್ಪತ್ತು ನೂರು ವರ್ಷಗಳ ನೂರು ನೂರು ವರ್ಷಗಳ ಇತಿಹಾಸ ಒಂದು ಇದ್ದಿದೆ.
ಹಾಂ
ಹಾಗಾಗಿ ಈಗ ಒಂದು ಹೈಟೆಕ್ ನಾವು ಈಗ ಹೊಸ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ನೋಡಿರ್ಬೋದು ಮೇಲ್ಗಡೆ ನಾವು ಈಗ ಸೋರ್ತಾ ಇದೆ, ಅದಕ್ಕೆ ನಾವು ಒಂದು ಚೆನ್ನಾಗಿ ಕಾಣ್ತಾ ಇಲ್ಲ, ಅದು ಯಾವುದು ಶೀಟಲ್ಲಿ ಹಾಕಿ ತುಂಬ ಶಿಥಿಲ ಅವಸ್ಥೆಯಲ್ಲಿದೆ.
ಕಾಣ್ತಾ ಇಲ್ಲ, ತುಂಬ ಶಿಥಿಲಾವಸ್ಥೆಯಲ್ಲಿದೆ.
ಮತ್ತು ನಮ್ಮ ಇಲ್ಲಿ ಸಿಬ್ಬಂದಿ ವರ್ಗಗಳು ಕೂಡ. ಮತ್ತು ನಮ್ಮ ವಿರಾಜಪೇಟೆಯಲ್ಲಿ ಯಾವುದು ನಾವು ಈ ಯಾವುದು ವಿಧಾನ ವಿಕಾಸ್ ಇದು ಬಿಟ್ಟರೆ, ನಾವು ತಾಲೂಕು ಕಚೇರಿ ಬಿಟ್ಟರೆ ಬೇರೆ ಯಾವುದು ನಮಗೆ ಇದಾಗ್ತಾ ಇಲ್ಲ.
ಬೇರೆ ಎಲ್ಲಿ ಹೌದು,
ನಮ್ಮ ಶಾಸಕರು ಬಂದಂಥ ನನ್ನ ಸಂದರ್ಭದಲ್ಲಿ ನಾನು ಯಾಕೆ ಹಿದೆ ತಟ್ಟಿ ಹೇಳ್ಬೋದು. ಇವಾಗ ನಾವು ನೀವೀಗ ನೋಡ್ಬೋದು, ನೀವು ಕಣ್ಣಾರೆ ಕಾಣ ಕಾಣ್ಬೋದು. ಇವಾಗ ನಮ್ಮ ಗೌರಿಕೆರೆ ಅಭಿವೃದ್ಧಿ ಆಗ್ತಾ ಇದೆ, ನಮ್ಮ ಇಲ್ಲಿ ಛತ್ರಕೆರೆ ಅಭಿವೃದ್ಧಿ ಆಗ್ತಾ ಇದೆ, ಮತ್ತು ಅರಸು ನಗರದ ಸ್ಟೆಪ್ಸ್ಗಳು ಇದಾಗ್ತಾ ಇದೆ. ಹೀಗಾಗಿ ಹಲವಾರು ಕಾರ್ಯಕ್ರಮಗಳನ್ನ ತಂದಿದ್ದಾರೆ, ಅಭಿವೃದ್ಧಿ ಸಾಗ್ತಾ ಇದೆ.
ಎಲ್ಲ ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ, ಮಾತಾಡೋಂಗಿಲ್ಲ.
ನೀವು ನೀವು ವಿರಾಜಪೇಟೆಗೆ ಮುಂಚೆ ನೀವು ಹೇಗೆ ವಾಹನದ ವಿರಾಜಪೇಟೆಗೆ ಯಾವಾಗ ನೀವು ಎಂಟ್ರೆನ್ಸ್ ಕೊಡ್ತಾ ಇದ್ರಿ ಮುಂಚೆ ನಿಮಗೆ ಅದೊಂದು ಕಾಣ್ತಾ ಇರಲಿಲ್ಲ. ಈಗ ನೋಡ್ಬೇಕಾದ್ರೆ ನೀವೆಲ್ಲೋ ಒಂದು ಕಡೆ ಒಂದು ಒಳ್ಳೆ ಚೆನ್ನಾಗಿದೆ ಅಪ್ಪ, ನಾವು ವಿರಾಜಪೇಟೆಗೆ ಒಂದು ಸ್ವಾಗತ ಮಾಡ್ಬೇಕಾದ್ರೆ ಒಂದು ಚೆನ್ನಾಗಿ ಕಾಣ್ತಾ ಇದೆ ಫುಟ್ಪಾತ್ ಆಗಿ ಇದಾಗಿ ಇನ್ನೂ ಲೈಟ್ಗಳು ಬರ್ತದೆ. ಹಾಗಾಗಿ ಶಾಸಕರು ಅತಿ ಹೆಚ್ಚು ಹಣಗಳ ಅದು ಅದನ್ನು ವಿರಾಜಪೇಟೆ ನಗರಕ್ಕೋಸ್ಕರ, ಯಾಕೆಂತಾರೆ ಅವರಿಲ್ಲಿ ಮಾಡಿ ಬೆಳೆದವರು, ವಿಶೇಷ ಕಾಳಜಿ ಇದೆ. ನಾವು ಅವ್ರಿಗೂ ಕೂಡ ನಾವು ಈ ಈ ಮೂಲಕ ಏನು ಅಂತ ಹೇಳಿದ್ರೆ ವಿರಾಜಪೇಟೆ ನಾಗರಿಕ ಸಮಸ್ತರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಯಾಕೆಂದರೆ ಇಲ್ಲಿವರೆಗೂ ಹಿಂದೆ ಮಾಡಿದ್ದಾರೆ, ಮಾಡಿಲ್ಲ ಅಂತ ಹೇಳೋದು ಹೇಳೋಕ್ಕಾಗೋದಿಲ್ಲ. ಆ ಆ ತಕ್ಕ ಸಂದರ್ಭದಲ್ಲಿ ಆ ಸಮಯಕ್ಕೆ ತಕ್ಕಾಗಿ ಅವ್ರದ್ದು ಏನು ಹೇಗೆ ಬೇಕು ಮಾಡಿದ್ದಾರೆ.
ಹೇಗೆ ಹೇಗೆ ಬೇಕೋ ಹಾಗೆ ಮಾಡಿದ್ದಾರೆ.
ಮತ್ತು ಈಗಿನ ವ್ಯವಸ್ಥೆಯಲ್ಲಿ ನಮ್ಮ ಶಾಸಕರು ಎ ಎಸ್ ಪೊನ್ನಣ್ಣವರು ಅವ್ರಿಗೆ ಅವ್ರಿಗಿರುವಂಥ ಒಂದು ವ್ಯವಸ್ಥೆ, ಸ ರಾಜ್ಯ ಸರ್ಕಾರದಿರುವಂಥದ್ದು ಅನುಭವ ಅನುಭ ಸಂಬಂಧ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇರುವಂಥ ಅವರಿಗೆ ಸಂಬಂಧದಲ್ಲಿ ನಾವು ವಿರಾಜಪೇಟೆ ಅತಿ ಹೆಚ್ಚು ಕಾಳಜಿ ತಂದು ಅತಿ ಹೆಚ್ಚು ಅಭಿವೃದ್ಧಿ ತಂದು ಮಾಡ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ.
ವೀಕ್ಷಕರೇ, ಒಂದಷ್ಟು ಇತಿಹಾಸಗಳನ್ನು ಕೂಡ ಈ ಕಟ್ಟಡದ ಬಗ್ಗೆ ನಾವು ತಿಳ್ಕೊಳ್ಳಿಕ್ಕೆ ಅವಕಾಶ ಆಯಿತು. ಅದನ್ನು ನಮ್ಮ ರಾಜೇಶ್ ಅವರು ಸುಂದರವಾಗಿ ಬಿಡಿಸಿ ಹೇಳಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಅವ್ರಿಗೂ ಕೂಡ ನಾವು ಕೊಡಗು ಧ್ವನಿಯೊಂದಿಗೆ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ನಮ್ಮ ಜೊತೆಗೆ ಮುಖ್ಯಾಧಿಕಾರಿ ಪುರಸಭೆ ವಿರಾಜಪೇಟೆ ನಾಚಪ್ಪನವರಿದ್ದಾರೆ. ಸರ್, ಹೊಸ ಕಟ್ಟಡ ನಿರ್ಮಾಣಕ್ಕೆ ಎಲ್ಲವೂ ಕೂಡ ತಯಾರಿ ನಡೀತಿದೆ. ಸರ್, ಅದು ಪ್ರಗತಿ ಕಾರ್ಯಗಳು ಯಾವ ರೀತಿ ಸಾಗ್ತಾ ಇದೆ ಅಂತ?
ವಿರಾಜಪೇಟೆ ಪುರಸಭೆಯ ನೂತನ ಕಟ್ಟಡ ಕಾಮಗಾರಿಗಳಿಗೆ ಈಗಾಗಲೇ ಏಳುವರೆ ಕೋಟಿ ಸರ್ಕಾರದ ಅನು ಅನುದಾನ ಅನುಮೋದನೆಗೊಂಡಿರುತ್ತದೆ. ಇದರಲ್ಲಿ ಸುಮಾರು ಎಪ್ಪತ್ತೈದು ಪರ್ಸೆಂಟು ಸರ್ಕಾರದ್ದು, ಬಾಕಿ ಇಪ್ಪತ್ತೈದು ಪರ್ಸೆಂಟು ನಮ್ಮ ಏನು ಮುನ್ಸಿಪಾಲ್ಟಿ ಕಾಂಟ್ರಿಬ್ಯೂಷನ್ ಇದೆ. ಅದರ ಪ್ರಕಾರ ನಮಗೆ ಉಪಯೋಗಿಸಲು ಅನುದಾನ ಅನುಮೋದನೆಗೊಂಡಿರುತ್ತದೆ. ಈ ಒಂದು ಅನು ಅನುದಾನವನ್ನು ಈಗಾಗಲೇ ನಾವು ಕ್ರಿಯಾಯೋಜನೆ ತಯಾರಿಸಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮುಂದಿನ ಕ್ರಮಕ್ಕಾಗಿ ಸಲ್ಲಿಸಲಾಗಿದೆ ಸರ್.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.